ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ನಿಮ್ಮ ಜೀವನವನ್ನೇ ಬದಲಿಸುವಂತ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಒಂದು ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ರೆಮಿಡಿ ತೊಗೊಂಡು ಏನಪ್ಪ ಅಂದರೆ, ಈ ವಿಶೇಷವಾಗಿ ಮಹಿಳೆಯರಿಗೋಸ್ಕರ ಈ ಒಂದು ವಿಶೇಷವಾದ ರೆಮಿಡಿ ಇದೆ. ಏನಪ್ಪ ಅಂದರೆ, ಮನೆಯಲ್ಲಿ ಅಣ್ಣ, ತಮ್ಮ, ಅಪ್ಪ ಈ ಥರ ಅನೇಕ ಜನ ಕುಡಿತ ಚಟಕ್ಕೆ ಬಿದ್ದಿರ್ತಾರೆ, ಮತ್ತು ಅನೇಕ ಜನ ಬೇರೆ ಬೇರೆ ಚಟಕ್ಕೆಲ್ಲ ಬಿದ್ದಿರ್ತಾರೆ. ಇದರಿಂದ ಕಷ್ಟ ಅನುಭವಿಸೋರು ಹೆಣ್ಮಕ್ಳು ಪಾಪ ಮದುವೆ ಆಗಿ ಬಂದಿರ್ತಾರೆ ಮನೆಗೆ, ಅಲ್ಲಿ ಅಪ್ಪನ ತವ್ರ ಮನೆ ಬಿಟ್ಟು ಇವ್ರನ್ನೇ ನಂಬ್ಕೊಂಡ್ ಬಂದಿರ್ತಾರೆ. ಹಾಗಾಗಿ ಎಷ್ಟೋ ಜನ ಹೆಣ್ಮಕ್ಳು ಇವತ್ತೊಂದು ಕುಡಿತದ ಚಟಕ್ಕೆ ಬಿದ್ದು ಕುಡಿತದ ಚಟಕ್ಕೆ ಚಟದಿಂದ ಪಾಪ ತುಂಬ ಜೀವನ ಕಷ್ಟ ಆಗಿದೆ. ಅಂಥವ್ರಿಗೋಸ್ಕರ ವಿಶೇಷವಾದ ಒಂದು ರೆಮಿಡಿನ ಮಾಡ್ತಾ ಇದ್ದೀನಿ. ಆ ರೆಮಿಡಿ ಏನಂತ ಮಾಡೋಕ್ಕೆ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಆದಷ್ಟು ವೀಡಿಯೋನ ಶೇರ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷ ರೆಮಿಡಿ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಗಣಸ್ತೋತ್ರ. ಗಜಾನನಂ ಭೂತಗಣಾತಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಈ ಒಂದು ವಿಶೇಷವಾದ ರೆಮಿಡಿಯಿಂದ ನಾನು ಹೇಳೋಂಥ ಈ ದಿನ ಈ ಒಂದು ವಿಶೇಷವಾದ ವಸ್ತುವಿಂದ ನಾನು ಹೇಳಿದಂಥ ಲೈವ್ ಡೆಮೋ ಮೂಲಕ ಮಾಡ್ಕೊಳೋದ್ರಿಂದ ನಿಮ್ಮ ಮನೇಲಿ ಯಾರೇ ಆಗಲಿ, ಅಣ್ಣ ಆಗಲಿ, ತಮ್ಮ ಆಗಲಿ, ಗಂಡ ಆಗಲಿ, ಅಪ್ಪ ಆಗಲಿ, ಯಾರೇ ಆಗಲಿ ಕುಡಿದು ಚಟಕ್ಕೆ ಬಿದ್ದಿರಲಿ ಅಥವಾ ಆನ್ಲೈನ್ ಚಟಕ್ಕೆ ಬಿದ್ದಿರಲಿ, ಈ ಒಂದು ವಿಶೇಷವಾದ ವಸ್ತುವಿಂದ ಅವ್ರನ್ನ ಒಂದು ನಾಲ್ಕೇ ವಾರದಲ್ಲಿ ಹೊರಗಡೆ ತಗೊಂಬೋದು. ಏನಪ್ಪ ಅಂದರೆ, ವಿಶೇಷವಾಗಿ ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರ್ತದೆ. ನೀವೇನು ಮಾಡಿ ಅಂದರೆ, ವಿಶೇಷವಾಗಿ ಇದನ್ನು ಪ್ರತಿ ಸೋಮವಾರ ಮಾಡ್ಕೊಬೇಕಾಗತ್ತೆ. ಏನಪ್ಪ ಅಂದರೆ, ಮನೆಯಲ್ಲಿ ಅಕ್ಕಿ ಇದ್ದೇ ಇರುತ್ತೆ ಪ್ರತಿಯೊಬ್ಬರ ಮನೆಯಲ್ಲೂ. ಒಂದು ಇಡೀ ಅಕ್ಕಿ ತಗೊಳ್ಳಿ. ಒಂದಿಡಿ ಅಕ್ಕಿ ತಗೊಂಡು ಈ ಥರ ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು thank you universe ಅಂತೇಳಿ ನೀವು ಯಾರು ಕುಡಿದು ಚಟ ಬಿದ್ದಿರ್ತಾರೋ ಅವ್ರನ್ನ ನಿಲ್ಲಿಸ್ಬಿಟ್ಟು ಅವ್ರಿಗೆ ಇಪ್ಪತ್ತೊಂದು ಸಾರಿ ದೃಷ್ಟಿ ತೆಗಿಬೇಕಾಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನ ಇದನ್ನೇನು ಮಾಡಿ ಪ್ರತಿ ಪ್ರತಿ ಸೋಮವಾರ ಮಾಡ್ಕೊಳ್ಳಿ. ಅಕಸ್ಮಾತ್ ಅವ್ರು ನಿಮಗೆ ದೃಷ್ಟಿ ತೆಗಿಯಕ್ಕೆ ಅವ್ರು ನಿಮ್ಮ ಮಾತು ಕೇಳಲಿಲ್ಲ ಅಂದರೆ ಇನ್ನೊಂದು ವಿಶೇಷವಾಗಿ ಒಂದು ಹೇಳ್ಕೊಡ್ತೀವಿ. ಏನಪ್ಪ ಅಂದರೆ, ಅವ್ರ ಫೋಟೋ ಇರುತ್ತಲ್ಲ, ಅವ್ರ ಫೋಟೋಗೆ ಅಕ್ಕಿಯಿಂದ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಈ ಅಕ್ಕಿನ ತಗೊಂಡೋಗಿ ಯಾವುದನ್ನ ಕಾಳಿಗೆ ಹಾಕ್ಬಿಡಿ. ಯಾವುದನ್ನ ಯಾವುದಾದ್ರೂ ಪಕ್ಷಿಗಳಿಗೆ ಹಾಕ್ಬಿಡಿ. ಹಂಗಾಗಿ ನೋಡಿ, ಇದನ್ನ ಒಂದು ನಾಲ್ಕು ವಾರ ಮಾಡ್ಕೊಳ್ಳಿ. ನಿಮ್ಗೆ ಯಾರೇ ಕುಡಿದು ಚಟಕ್ಕೆ ಬಿದ್ದಿರಲಿ, ಇದು ಇದು ಬಿದ್ದಿರಲಿ, ನಿಮ್ಗೆ ಏನೇ ಸಮಸ್ಯೆ ಇರಲಿ, ಅದರಿಂದ ಈ ವಿಶೇಷವಾದ ಒಂದು ಅಕ್ಕಿಯಿಂದ ನೀವು ಮಾಡಿಕೊಂಡು ಅವ್ರನ್ನ ಈ ಕುಡಿತ ಚಟದಿಂದ ಹೊರಗಡೆ ಬಂದರೆ ನಮಗೂ ಕೂಡ ಈ ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕ ಆಗುತ್ತೆ. ಹೆಣ್ಮಕ್ಳು ಬಾಳಲ್ಲಿ ಬೆಳಕಾದರೆ ಅದು ಕೂಡ ನಮಗೆ ಖುಷಿ ಆಗುತ್ತೆ. ಹಂಗಾಗಿ ಯಾರ್ಯಾರು ಮಹಿಳೆಯರು ಈ ವಿಡಿಯೋ ನೋಡ್ತಿದ್ದೀರೋ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕಂದರೆ ನಾವು ಮಾಡುವಂಥ ವಿಡಿಯೋಸ್ ಎಲ್ಲ ನಾವು ಹತ್ತು ಜನದಲ್ಲಿ ಒಬ್ಬರು ಬದಲಾದರೂ ಕೂಡ ನಮಗೆ ತುಂಬ ಖುಷಿ ಆಗುತ್ತೆ. ಈ ಅಕ್ಕಿ ರೆಮಿಡಿನ ಪ್ರತಿ ಸೋಮವಾರ ಮಾಡಿಕೊಂಡು ನಾಲ್ಕು ವಾರ ಮಾಡ್ಕೊಳ್ಳಿ. ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಈ ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಅಕ್ಕಿನ ತಗೊಂಡು ನಿಮ್ಗೆ ಯಾರು ಚಟಕ್ಕೆ ಬಿದ್ದಿರ್ತಾರೋ ಅವ್ರಿಗೆ ನಿಲ್ಲಿಸ್ಬಿಟ್ಟು ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೀರಿ. ಅಥವಾ ಆಗಲಿಲ್ಲ, ಅವರು ಅವರು ಸಿಗಲಿಲ್ಲ ಅಂದರೆ ನಿಮಗೆ ಅವ್ರ ಫೋಟೋಗೆ ಪ್ರತಿ ಸೋಮವಾರ ಇಪ್ಪತ್ತೊಂದು ಸಾರಿ ದೃಷ್ಟಿ ತೆಗೆದು ತೊಗೊಂಡೋಗಿ ಎಲ್ಲಾದರೂ ಹೊರಗಡೆ ಅಕ್ಕಿ ಹಾಕ್ಬಿಡಿ. ನೋಡಿ, ನಾಲ್ಕು ವಾರದಷ್ಟೊತ್ತಿಗೆ ಅವ್ರು ಕುಡಿದು ಚಟ ಬಿಡ್ತಾರೆ. ನಿಮ್ಮ ನಿಮಗೂ ಮತ್ತು ನಿಮ್ಮ ಕುಟುಂಬದ ಗಣೇಶ ಎಲ್ಲ ಒಳ್ಳೇದು ಮಾಡಲಿ, ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. Thank you, ಧನ್ಯವಾದಗಳು. ಜೈ ಗಣೇಶ್.